ನಮಸ್ಕಾರ, ನೀವು ನೋಡ್ತಾ ಇದ್ರ Ashwaveega News. ನಾನು ಮಹೇಶ್ ಎಂ ದಂಡು. ಮೊದಲಿಗೆ ಕ್ಷಣದ ಹೆಡ್ಲೈನ್ಸ್. ಕಾಮಗಾರಿಗೆ ವರ್ಕ್ ಆರ್ಡರ್ ಕೊಡಲು ಸರ್ಕಾರದ ವಿಳಂಬ. ಬಿಆರ್ ಪಾಟೀಲ್ ಬಳಿಕ ಮತ್ತೊಬ್ಬ ಶಾಸಕ ರೆಬಲ್. ರಾಜೀನಾಮೆಯ ಬಾಂಬ್ ಸಿಡಿಸಿದ ರಾಜು ಕಾಗೆ. ಸರ್ಕಾರದ ವಿರುದ್ಧವೇ ಕಾಂಗ್ರೆಸ್ ಶಾಸಕರು ರೆಬಲ್. ಸಿಎಂ ಮತ್ತು ವಸತಿ ವಸತಿ ಸಚಿವರೇ ಉತ್ತರ ಕೊಡಬೇಕು, ನನಗೆ ಯಾವುದೇ ಮಾಹಿತಿ ಇಲ್ಲ ಎಂದ ಡಿಸಿಎಂ ಡಿಕೆ ಶಿವಕುಮಾರ್. ರಿಸೆಪ್ಷನ್ ಅಲ್ಲಿ ಕೂರಿಸಿದ್ದಕ್ಕೆ ಮಾಜಿ ಸಂಸದ ಸಿಟ್ಟು. ಇಡೀ ಕಚೇರಿಯ ಸೆಕ್ಯೂರಿಟಿ ಮೇಲೆ ಡಿಕೆ ಸುರೇಶ್ ಗರಂ. ಐಶ್ವರ್ಯ ಜೊತೆ ಯಾವುದೇ ನಂಟಿಲ್ಲ ಎಂದ ಕೈ ಲೀಡರ್. ಇಸ್ರೇಲ್ ದಾಳಿಗೆ ಆರು ವಾಯುನೆಲೆಗಳು ಉಡಿಸ್, ಹದಿನೈದು ಯುದ್ಧ ವಿಮಾನ, ರನ್ವೇಗಳು ಸರ್ವನಾಶ. ಬಂಕರ್ನಿಂದ ಆಚೆ ಬರದ ಸರ್ವೋಚ್ಚ ನಾಯಕ ಖಮೇನಿ. ಮಧ್ಯಪ್ರಾಚ್ಯ ಯುದ್ಧದಿಂದ ಹಲವು ದೇಶಗಳಿಗೆ ಟೆನ್ಷನ್. ಹೊರ್ಮುಜ್ ಜಲಸಂಧಿ ಮುಚ್ಚಿದ್ರೆ ತೈಲ ಸಂಕಷ್ಟ ಫಿಕ್ಸ್. ರಷ್ಯಾ ದೇಶಗಳು, ಏಷ್ಯಾ ದೇಶಗಳು ಸೇರಿ ಅಮೆರಿಕಾಗೆ ಆತಂಕ. ರಾಜ್ಯ ಕಾಂಗ್ರೆಸ್ ಸರ್ಕಾರದಲ್ಲಿ ಕೋಲಾಹಲ ಸೃಷ್ಟಿಯಾಗಿದೆ. ಬಿಆರ್ ಪಾಟೀಲ್ ಬೆನ್ನಲ್ಲೇ ಮತ್ತೊಬ್ಬ ಶಾಸಕ ಈಗ ರೆಬಲ್ ಆಗಿದ್ದಾನೆ. ಸ್ವಪಕ್ಷದ ವಿರುದ್ಧವೇ ಮತ್ತೊಬ್ಬ ಶಾಸಕ ಗಂಭೀರವಾದ ಆರೋಪವನ್ನ ಮಾಡಿದ್ದಾನೆ. ಬಿಆರ್ ಪಾಟೀಲ್ ಬೆನ್ನಲ್ಲೇ ಮತ್ತೊಬ್ಬ ಕೈ ಶಾಸಕ ರೆಬಲ್ ಆಗಿದ್ದಾನೆ. ಸ್ವಪಕ್ಷದ ವಿರುದ್ಧವೇ ಮತ್ತೊಬ್ಬ ಶಾಸಕ ಗಂಭೀರವಾದ ಆರೋಪವನ್ನ ಮಾಡಿದ್ದಾರೆ. ನನ್ನದೂ ಕೂಡ ಶಾಸಕ ಬಿಆರ್ ಪಾಟೀಲ್ ರಂತಹ ಪರಿಸ್ಥಿತಿ. ಬೆಳಗಾವಿಯ ಕಾಗವಾಡದಲ್ಲಿ ಶಾಸಕ ರಾಜು ಕಾಗೆ ಹೇಳಿಕೆ ಇದು. ಬರೋಬ್ಬರಿ ಇಪ್ಪತ್ತೈದು ಕೋಟಿ ವೆಚ್ಚದಲ್ಲಿ ಎಪ್ಪತ್ತ ಐದು ಸಮುದಾಯ ಭವನಕ್ಕೆ ಅನುಮೋದನೆ ಸಿಕ್ಕಿತ್ತು. ಆದರೆ ಕಳೆದ ಎರಡು ವರ್ಷದಿಂದ ಕೂಡ ವರ್ಕ್ ಆರ್ಡರ್ ಆಗ್ತಾ ಇಲ್ಲ. ಕಾಮಗಾರಿ ವರ್ಕ್ ಆರ್ಡರ್ ಕೊಡಲಿಕ್ಕೆ ಸರ್ಕಾರ ವಿಳಂಬ ಮಾಡ್ತಾ ಇದೆ. ನಾನೂ ಕೂಡ ಎರಡು ದಿನಗಳಲ್ಲಿ ರಾಜೀನಾಮೆಯನ್ನ ಸಲ್ಲಿಸುತ್ತೇನೆ. ರಾಜ್ಯ ಸರ್ಕಾರದ ವಿರುದ್ಧ ಅದೇ ಪಕ್ಷದ ಶಾಸಕರಾಗಿರುವಂತಹ ರಾಜು ಕಾಗೆ ಆಕ್ರೋಶವನ್ನು ಹೊರಹಾಕಿದ್ದಾರೆ. ಎರಡು ದಿನಗಳಲ್ಲಿ ಸಿಎಂ ಅವರನ್ನ ಭೇಟಿಯಾಗಿ ರಾಜೀನಾಮೆ ಸಲ್ಲಿಸಬಹುದು, ಹೀಗೆ ಆದರೆ ರಾಜೀನಾಮೆ ಕೊಡಬಹುದು. ನೋಡಿ, ರಾಜ್ಯ ಕಾಂಗ್ರೆಸ್ನಲ್ಲಿ ಈಗ ಅಸಮಾಧಾನದ ಹೊಗೆ ಆಡ್ತಾ ಇದೆ. ರಾಜ್ಯ ಸರ್ಕಾರ ಬಂದು, ಅಂದ್ರೆ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದು ಎರಡು ವರ್ಷ ಆಯಿತು. ಈ ಎರಡು ವರ್ಷದಲ್ಲಿ ಒಂದು ತಿಕ್ಕಾಟ ಇತ್ತು. ಏನು ಅಂತ ಹೇಳಿದ್ರೆ ಶಾಸಕರು ವರ್ಸಸ್ ಸಚಿವರು ಅನ್ನುವ ರೀತಿಯಲ್ಲಿ. ಜೊತೆಗೆ ಒಂದಿಷ್ಟು ಶಾಸಕರು ಪದೇ ಪದೇ ಅಸಮಾಧಾನ ಹೊರ ಹಾಕ್ತಾ ಇದ್ರು, ಅನುದಾನ ಕೊಡ್ತಾ ಇಲ್ಲ ಅಂತ ಹೇಳಿ, ಜೊತೆಗೆ ಸಚಿವರು ಮಾತು ಕೇಳ್ತಾ ಇಲ್ಲ ಅಂತ ಹೇಳಿ ಆ ಒಂದಿಷ್ಟು ಕೋಪಗೊಳ್ತಾ ಇದ್ರು. ಬಟ್ ಈಗ ರಾಜೀನಾಮೆಯ ಹಂತಕ್ಕೆ ತಲುಪಿದೆ.
ಯಾವುದೇ ಅಧಿಕಾರಿಗಳು ಸರಿಯಾಗಿ ಕೆಲಸ ಮಾಡ್ತಾ ಇಲ್ಲ. ರಾಜ್ಯದಲ್ಲಿ ಆಡಳಿತ ವ್ಯವಸ್ಥೆ ಸಂಪೂರ್ಣವಾಗಿ ಹಾಳಾಗಿದೆ. ತಮ್ಮದೇ ಸರ್ಕಾರದ ವಿರುದ್ಧ ರಾಜು ಕಾಗೆ ಕಿಡಿಕಾರಿದ್ದಾರೆ. ನನ್ನ ಕ್ಷೇತ್ರಕ್ಕೆ ಮುಖ್ಯಮಂತ್ರಿ ವಿಶೇಷ ಅನುದಾನ ಬಂದಿದೆ. ಅನುದಾನ ನೀಡಿ ಎರಡು ವರ್ಷ ಕಳೆದರೂ ವರ್ಕ್ ಆರ್ಡರ್ ಇನ್ನೂ ಬಂದಿಲ್ಲ. ಅಲ್ಲಿಗೆ ಶಾಸಕರಾಗಿರುವಂತಹ ಬಿ ಆರ್ ಪಾಟೀಲ್ ಅವರು ಹೇಳಿದ್ದು ಸತ್ಯ. ನಾನೂ ಕೂಡ ರಾಜೀನಾಮೆ ನೀಡುವಂತಹ ಪರಿಸ್ಥಿತಿ ಬಂದಿದೆ. ನೋಡಿ, ರಾಜ್ಯ ಕಾಂಗ್ರೆಸ್ನಲ್ಲಿ ಈಗ ರಾಜೀನಾಮೆಯ ಪರ್ವ ಶುರುವಾಯ್ತಾ ಗೊತ್ತಿಲ್ಲ, ಬಟ್ ರಾಜೀನಾಮೆಯ ಮಾತನ್ನಾಡ್ತಾ ಇದ್ದಾರೆ ಶಾಸಕರು. ಹಾಗಾದ್ರೆ ಏನ್ ಮಾತನಾಡಿದ್ರು ರಾಜು ಕಾಗೆ ನೋಡ್ಕೊಂಬನ್ನಿ.
ಸ್ಪಷ್ಟವಾಗಿ ಹೇಳ್ತೀನಿ, ಆ ಬಿ ಆರ್ ಪಾಟೀಲ್ ಹೇಳಿದಾರಲ್ಲ, ಅವ್ರ ಅಪ್ಪನ ನಂದು ಪರಿಸ್ಥಿತಿ ಆಗೈತಿ. ಬಿ ಆರ್ ಪಾಟೀಲ್ ಹೇಳಿದಾರಿಲ್ಲ, ಏನೇ ಹೇಳ್ತ ಅದೇನು ಸುಳ್ಳಲ್ಲ, ಅದು ಖರೇನ ಐತೆ ಅದು.
ಹೌದೌದು.
ನಂದು ತಗೋರಿ ಅದನ್ನ. ರಾಜು ಕಾಗೆ ಅವರು ಬಿ ಆರ್ ಪಾಟೀಲ್ಗೆ ಸಾಥ್ ಬೆಂಬಲಿಸು. ಮತ್ತ ಇದನ್ನ ನನ್ನ ಎರಡೆರಡು ವರ್ಷ ಆಯ್ತ್ರಿ ಕಾಯಿ ಹೊಡೆದು. ವಿಶೇಷ ಅನುದಾನ ಕೊಟ್ರೆ ಇದನ್ನ ತಗೋರಿ ನೀವು, ಸೀರಿಯಸ್ ಐತಿ ಇಲ್ಲಿ ಇವೆಲ್ಲ. ವಿಶೇಷ ಅನುದಾನ, ಮುಖ್ಯಮಂತ್ರಿ ವಿಶೇಷ ಅನುದಾನ ಇಪ್ಪತ್ತೈದು ಕೋಟಿ ಕೊಟ್ಟರು. ಇಪ್ಪತ್ತೈದು ಕೋಟಿದಲ್ಲಿ ಹನ್ನೆರಡು ಕೋಟಿ ರೂಪಾಯಿ ರಸ್ತೆ ತಗೊಂಡಿ, ಹದಿಮೂರು ಕೋಟಿ ರೂಪಾಯಿ ಸಮುದಾಯ ಭವನ ತಗೊಂಡಿ, ಹದಿಮೂರು ಕೋಟಿ ರೂಪಾಯಿ ಎರಡು ವರ್ಷ ಆಯ್ತು ನಮಗೆ. ಎಂದ ಕೊಟ್ಟಿದ್ದಾರೆ ಅದನ್ನ ಅನುದಾನ, ಎಂದು ನಾವು ಪ್ರಪೋಸಲ್ ಕೊಟ್ಟಿದ್ದೀವಿ, ಇದುವರೆಗೆ ವರ್ಕೌಟ್ ಕೊಟ್ಟಿಲ್ಲ. ಯಾಕೆ? ಹದಿಮೂರು ಕೋಟಿ ರೂಪಾಯಿ ಮುಖ್ಯಮಂತ್ರಿಯ ವಿಶೇಷ ಅನುದಾನದಲ್ಲಿ ಎಪ್ಪತ್ತೆರಡು ಸಮುದಾಯ ಭವನಗಳಿಗೆ ಇನ್ನೂವರೆಗೆ ವರ್ಕ್ ಆರ್ಡರ್ ಕೊಟ್ಟಿಲ್ಲ. ಇಪ್ಪತ್ತೈದು ಮೂವತ್ತು ಇದೆ. ಈಗ ನಾನು ಇವ್ರು ಕೇಳಿ, ನಾನು ವಾಲಿಯವರಿಗೆ ಇಪ್ಪತ್ತೈದು ಕೊಟ್ಟಿದ್ದೇವ್ರಿಗೆ ಉಳಿದು ಯಾಕ ಎರಡೆರಡು ವರ್ಷ ಬೇಕು ಒಂದು ಕೆಲಸ ಮಾಡ್ಲಕ್ಕ? ಇದು ಎಲ್ಲ ವ್ಯವಸ್ಥೆ ಅನ್ನೋದು ಎಲ್ಲ ರಾಜ್ಯದಲ್ಲಿ ಅಡ್ಮಿನಿಸ್ಟ್ರೇಷನ್ ಆಡಳಿತ ಸಂಪೂರ್ಣ ವಿಫಲವಾಗಿದೆ. ನನಗೆ ಮನಸ್ಸಿಗೆ ನೋವಾಗಿದೆ. ನಾನು ರಾಜೀನಾಮೆ ಕೊಡುವ ನಿಟ್ಟಿನಲ್ಲಿ ನನ್ನ ಮನಸ್ಥಿತಿ ಬಂದಿದೆ. ನಾನು ಎರಡು ದಿನದಲ್ಲಿ ಹೋಗಿ ಮುಖ್ಯಮಂತ್ರಿ ಭೇಟಿಯಾಗಿ ರಾಜೀನಾಮೆ ಕೊಟ್ಟರು ಅದಕ್ಕೇನು ಬಹಳ ಆಶ್ಚರ್ಯ ಇಲ್ಲ.
ಸರ್, ವರ್ಕ್ ಆರ್ಡರ್ ಯಾಕೆ ಕೊಡ್ತಾ ಇಲ್ಲ ಸರ್ಕಾರದಿಂದ ಅಂತ?
ಅದನ್ನ ನಾನ್ ನಿಮಗ್ ಕೇಳ್ತಾ ಇದ್ದೆ, ಸರ್ಕಾರದವ್ರು ಯಾಕೆ ಕೊಡ್ತಾರೆ? ಎರಡು ವರ್ಷ ಆಯ್ತು ನಾ ಪ್ರಪೋಸಲ್ ಕೊಟ್ಟ.
ಏನ್ ಸರ್, ಹಣಕ್ಕಾಗಿ ಬೇಡಿಕೆ ಇಡ್ತಾ ಬೇಡಿಕೆ ಇಡ್ಕ ಇಡ್ತಾ ಇದಾರ ಅಥವಾ
ಅದೇನ್ ದೇವ್ರಿಗೆ ಗೊತ್ತಪ್ಪ. ಈಗ ಅವ್ನು ಬಿ ಆರ್ ಪಾಟೀಲ್ ಹೇಳಿದಾರು, ನಮ್ಮಲ್ಲಿ ಹಂಗ ಆತಿರ್ಬೇಕು ಮತ್ತ.
ಬಿ ಆರ್ ಪಾಟೀಲ್ ಅವ್ರು ಹೇಳ್ತಾ ಇದ್ದಾರೆ ಸರ್ ಅದಕ್ಕಂತ ಸರ್.
ಎರಡೆರಡು ವರ್ಷ ಕೊಡ್ತೀನಿ ಇದ್ರ ಅರ್ಥ ಏನ? ನಾನು ನೋಡಪ್ಪ ಸ್ಪಷ್ಟವಾಗಿ ಹೇಳ್ತೀನಿ, ಆ ಬಿ ಆರ್ ಪಾಟೀಲ್ ಹೇಳಿದಾರಲ್ಲ, ಅವ್ರ ಅಪ್ಪನ ನಂದು ಪರಿಸ್ಥಿತಿ ಆಗೈತಿ. ಬಿ ಆರ್ ಪಾಟೀಲ್ ಹೇಳಿದಾರಿಲ್ಲ, ಏನೇ ಹೇಳ್ತ ಅದೇನ್ ಸುಳ್ಳಲ್ಲ, ಅದು ಖರೇನ ಐತೆ ಅದು.
ಹೌದೌದು.
ಇನ್ನು ವಸತಿ ಯೋಜನೆಯ ಮನೆಗೆ ಹಣ ಪಡೆದ ಆರೋಪಕ್ಕೆ ಸಂಬಂಧಪಟ್ಟಂತೆ ಸಚಿವ ಜಮೀರ್ ಅಹಮದ್ ಖಾನ್ ರಾಜೀನಾಮೆಗೆ ಕಾಂಗ್ರೆಸ್ನ ಶಾಸಕರು ಒತ್ತಾಯವನ್ನ ಮಾಡಿದ್ದಾರೆ. ಬೆಂಗಳೂರಿನಲ್ಲಿ ಬೇಳೂರು ಗೋಪಾಲಕೃಷ್ಣ ಆಗ್ರಹ ಮಾಡಿದ್ದಾರೆ. ವಸತಿ ಯೋಜನೆಯ ಬಗ್ಗೆ ಆರೋಪ ಕೇಳಿ ಬಂದಿದೆ. ಹಿರಿಯ ಶಾಸಕರೊಬ್ಬರು ಈ ಬಗ್ಗೆ ಧ್ವನಿ ಎತ್ತಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತಹ ಸಚಿವರು ರಾಜೀನಾಮೆ ಕೊಡಬೇಕು.
ಇದಕ್ಕೆ ಸಂಬಂಧಪಟ್ಟಿರುವಂತಹ ಸಚಿವರು ತನಿಖೆಗೆ ಒಳಪಡಬೇಕು. ಅಲ್ಲಿಯವರೆಗೂ ಕೂಡ ರಾಜೀನಾಮೆ ನೀಡೋದು ಒಳ್ಳೆಯದು. ತನಿಖೆ ಮುಗಿದ ಬಳಿಕ ಬೇಕಾದ್ರೆ ಮತ್ತೆ ಮಂತ್ರಿ ಆಗಲಿ. ಇದು ಬೇಳೂರು ಗೋಪಾಲಕೃಷ್ಣ ಅವರ ಹೇಳಿಕೆ. ನೋಡಿ, ಈಗ ರಾಜ್ಯ ಕಾಂಗ್ರೆಸ್ನಲ್ಲಿ ಸಚಿವರು ವರ್ಸಸ್ ಶಾಸಕರು ಅನ್ನುವ ತಿಕ್ಕಾಟ ಬೇರೆ ಹಂತಕ್ಕೆ ಹೋಗಿದೆ. ಜಮೀರ್ ಅಹ್ಮದ್ ಖಾನ್ ಅವರ ರಾಜೀನಾಮೆಯನ್ನ ಕೇಳ್ತಾ ಇರುವಂತದ್ದು ಕಾಂಗ್ರೆಸ್ ಪಕ್ಷದ ಶಾಸಕರು.
ಕೊಡೋದು ಒಳ್ಳೇದಾಗುತ್ತೆ ನನ್ನ ಲೆಕ್ಕ. ಇದರಲ್ಲಿ ಎರಡು ಮಾತಿಲ್ಲ ಇದರಲ್ಲಿ. ಯಾಕಂದರೆ ಇವತ್ತು ಬೇರೆ ಬೇರೆ ಹಗರಣದಲ್ಲೂ ಸಹ ಇವಾಗ ಕೆಲವರೆಲ್ಲ ರಾಜೀನಾಮೆ ಕೊಟ್ಟು ಇವತ್ತು ನೋಡಿದ್ದೀರಿ.
ಜಮೀರ್
ಅದು ತಪ್ಪು ಆಗಿಲ್ಲ ಅಂತ ಹೇಳಿದ್ರೆ ಮತ್ತೆ ಅವ್ರು ತಗೊಳಕ್ಕೆ ಅವಕಾಶ ಇರುತ್ತೆ. ಆ ಥರ ಏನಾರು ಇದ್ದರೆ ಅವ್ರು ರಾಜೀನಾಮೆ ಕೊಟ್ಟು ಇವತ್ತು ಹೋಗೋದು ಯಾರೇ ನಮ್ಗೆ ಗೊತ್ತಾ, ಸಂಬಂಧಪಟ್ಟ ಯಾರಿದ್ದಾರೆ ನಮ್ಗೆ ಗೊತ್ತಿಲ್ಲ.
ಜಮೀರ್ ಅಹಮದ್ ಅವರು
ಆ ಥರ ಏನಿದ್ರೆ ರಾಜೀನಾಮೆ ಕೊಡೋದು ಒಳ್ಳೇದು ಅಂತ ನನ್ನೊಂದು ಭಾವನೆ.
ಅಂದ್ರೆ ಸರ್, ಯೋಜನೆಯಲ್ಲಿ ಕಮಿಷನ್ ಆರೋಪ ಕೇಳಿ ಬಂದಿದೆ ಸರ್, ಬಿ ಆರ್ ಪಾಟೀಲ್ ಆರೋಪ.
ವಸತಿ ಯೋಜನೆ ಬಗ್ಗೆ ಆರೋಪ ನೀವು ಕೇಳಿದಿರಿ. ನಾನು ಹೇಳೋದು ಏನಂದರೆ, ಇವತ್ತು ಒಬ್ಬ ಹಿರಿಯ ಸದಸ್ಯರು ಇವತ್ತು ಏನು ಆಪಾದನೆ ಮಾಡಿದ್ದಾರೆ, ನನ್ನ ಲೆಕ್ಕ ಇದೇನಾದ್ರು ತನಿಖೆ ಮಾಡಿ ಅದು ತಪ್ಪಿಸೋ ಥರ ಆ ಮಂತ್ರಿ ರಾಜೀನಾಮೆ ಕೊಡೋದು ಒಳ್ಳೇದಾಗುತ್ತೆ ನನ್ನ ಲೆಕ್ಕ. ಇದರಲ್ಲಿ ಎರಡು ಮಾತಿಲ್ಲ ಇದರಲ್ಲಿ. ಯಾಕಂದರೆ ಇವತ್ತು ಬೇರೆ ಬೇರೆ ಹಗರಣದಲ್ಲೂ ಸಹ ಇವಾಗ ಕೆಲವರೆಲ್ಲ ರಾಜೀನಾಮೆ ಕೊಟ್ಟು ಇವತ್ತು ನೋಡಿದ್ದೀರಿ.
ಜಮೀರ್.
ಅದು ತಪ್ಪು ಆಗಿಲ್ಲ ಅಂತ ಹೇಳಿದ್ರೆ ಮತ್ತೆ ಅವ್ರು ತಗೊಳಕ್ಕೆ ಅವಕಾಶ ಇರುತ್ತೆ. ಆ ಥರ ಏನಾರು ಇದ್ದರೆ.
ಇನ್ನು ರಾಜು ಕಾಗೆ ಅವರು ರಾಜೀನಾಮೆಯ ಮಾತನ್ನು ಹೇಳಿದ್ರೆ, ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅದೇ ಬೆಳಗಾವಿಯಲ್ಲಿ ಬಿಜೆಪಿ ಶಾಸಕರಾಗಿರುವಂತಹ ಅಭಯ್ ಪಾಟೀಲ್ರು ಕೂಡ ರಿಯಾಕ್ಟ್ ಮಾಡಿದ್ದಾರೆ. ಶಾಸಕ ರಾಜು ಕಾಗೆ ಅವರು ಪರ್ಸೆಂಟೇಜ್ ಹಣ ಕೊಟ್ಟಿಲ್ಲ, ಹಣ ಕೊಡದಿದ್ದಕ್ಕೆ ಅನುದಾನ ಬಿಡುಗಡೆಯಾಗಿಲ್ಲ. ಬೆಳಗಾವಿಯಲ್ಲಿ ಬಿಜೆಪಿ ಶಾಸಕರಾಗಿರುವಂತಹ ಅಭಯ್ ಪಾಟೀಲ್ರ ಹೇಳಿಕೆ ಇದು. ಕಾಂಗ್ರೆಸ್ ಶಾಸಕ ರಾಜು ಕಾಗೆ ಸತ್ಯವನ್ನೇ ಹೇಳಿದ್ದಾರೆ. ಮುಖ್ಯಮಂತ್ರಿಗಳು ವಿಶೇಷ ಅನುದಾನ ಕೊಟ್ಟಿದ್ದಾರೆ, ಆದ್ರೆ ಸಿದ್ದರಾಮಯ್ಯ ಬೋಗಸ್ ಪತ್ರವನ್ನ ಕೊಟ್ಟಿದ್ದಾರೆ. ನೀವು ನೈತಿಕ ಹೊಣೆಯನ್ನ ಹೊತ್ತು ರಾಜೀನಾಮೆ ಕೊಡಬೇಕು. ಜನರೇ ಸರ್ಕಾರದ ವಿರುದ್ಧ ರೊಚ್ಚಿಗೇಳುವ ಪರಿಸ್ಥಿತಿ ಬಂದಿದೆ. ಅಭಯ್ ಪಾಟೀಲ್ರ ಹೇಳಿಕೆ ಇದು.
ನಲ್ವತ್ತು ಪರ್ಸೆಂಟ್ ಐವತ್ತು ಪರ್ಸೆಂಟ್ ಅವಾಗ. ಆದ್ರ ಒಂದ್ ವಿಷಯ ಹೇಳ್ತೀನಿ, ಅವ್ರು ಅವ್ರು ಹೇಳಿದ್ದನ್ನ ಹೇಳ್ತೇನೆ. ಮುಖ್ಯಮಂತ್ರಿಗಳು ವಿಶೇಷ ಅನುದಾನ ಕೊಟ್ಟಿದ್ದಾರೆ. ಮುಖ್ಯಮಂತ್ರಿಗಳು ವಿಶೇಷ ಅನುದಾನ ಅಂತಂದ್ರೆ ಯಾರು ಕೊಟ್ಟಿದ್ದಾರೆ? ಮುಖ್ಯಮಂತ್ರಿಗಳು. ಅಂದ್ರೆ ಮುಖ್ಯಮಂತ್ರಿಗಳು ಒಂದು ಬೋಗಸ್ ಲೆಟರ್ ಕೊಟ್ಟಿದ್ದಾರೆ ರಾಜು ಕಾಗೆಗೆ, ತೋಪ ಸಮಾಧಾನ ಇದು ಅಂತ ಹೇಳಿ. ಇದು ಒಂದು ಭಾಗ. ಈಗ ಮುಖ್ಯಮಂತ್ರಿಗಳ ಬೋಗಸ್ ಅನುದಾನ ಇಲ್ದಾಗ ಲೆಟರ್ ಕೊಟ್ಟು ನಿಮ್ಗೆ ಸಮಾಧಾನ ಪಡಿಸ್ತಂದ್ರೆ, ಮುಖ್ಯಮಂತ್ರಿಗಳು ಕೊಟ್ಟಂತ ಎಲ್ಲಾ ನಿರ್ಣಯಗಳ ಏನ್ ನಿಮಗೆ ಗ್ರಾಂಟ್ ಕೊಟ್ಟಿದ್ದಾರೆ ಎಲ್ಲ ಬೋಗಸ್ ಅದ, ಯಾವೂ ಇಲ್ಲ, ಗ್ರಾಂಟ್ ಇಲ್ಲ. ಅಂದ್ರೆ ಬೋಗಸ್ ಬಜೆಟ್ ಮಾಡಿ ಬೋಗಸ್ ಸರ್ಕಾರ ನಡೆಸುವಂತ ಮುಖ್ಯಮಂತ್ರಿಗಳು ಒಂದು. ಇಲ್ಲ, ಮುಖ್ಯಮಂತ್ರಿ ಕೊಟ್ಟಿದ್ದನ್ನ ಸರಿಯಾಗಿ ಅನುದಾನ ಇತ್ತು ಅಂತಂದ್ರೆ ರಾಜೀವ್ ಗಾಂಧಿ ಅವರು ಪರ್ಸೆಂಟೇಜ್ ಕೊಟ್ಟಿಲ್ಲ, ಅದಕ್ಕೆ ಬಿಡುಗಡೆ ಆಗಿಲ್ಲ. ರಾಜೀವ್ ಗಾಂಧಿ ಅವರು ಹೋಗಿ ನೀವು ಮಾತಾಡಬೇಕಾಗಿತ್ತು, ನಲ್ವತ್ತು ಪರ್ಸೆಂಟ್ ಐವತ್ತು ಪರ್ಸೆಂಟ್ ಅವಾಗ ಹಣ ಬಿಡುಗಡೆ ಆಗ್ತಿತ್ತು. ಈ ಸರ್ಕಾರ ಹಿಂಗ ಬೋಗಸ್ ಮುಖ್ಯಮಂತ್ರಿಗಳ ಅನುದಾನನ ಬೋಗಸ್ ಇದ್ದಾಗ ಬೇರೆ ಅನುದಾನ ಏನು ಬರಕ್ ಸಾಧ್ಯ ಐತಿ? ಹಿಂಗಾಗಿ ಸರ್ಕಾರ ಅಲ್ಲ, ಈ ಸರ್ಕಾರನ ಬೋಗಸ್ ಅದ. ಹಿಂಗಾಗಿ ಬೋಗಸ್ ಸರ್ಕಾರ ಬೇಗ ಹೋಗ್ಬೇಕು, ಜನ ನೆಮ್ಮದಿ ಇರ್ಬೇಕಂತಂದ್ರೆ ಮುಖ್ಯಮಂತ್ರಿಗಳು ನೈತಿಕ ಹೊಣೆ ಹೊತ್ತು ಒಬ್ಬ ನಿಮ್ಮ ಶಾಸಕನಿಗೆ ನೀವು ಕೊಟ್ಟಂತ ಅನುದಾನ ಬಿಡುಗಡೆ ಆಗೋದಿಲ್ಲ ಅಂತಂದ್ರೆ ನೀವು ಬೋಗಸ್ ಅನುದಾನ ಕೊಡ್ತಾ ಇದ್ರೆ ಹಿಂಗಾಗಿ ನೈತಿಕ ಜವಾಬ್ದಾರಿ ಹೊತ್ತು ನೀವು ರಾಜೀನಾಮೆ ಕೊಡ್ಬೇಕು.
ಸರ್, ಈಗ ಕಾಂಗ್ರೆಸ್
ರಾಜು ಕಾಗೆ
ತಮಗ ಅನುದಾನ ಬರ್ತಾ
ಸರ್
ಘರ್ ವಾಪಸಿ ಮಾಡ್ತಾರ ಸರ್?
ಇದೆ.
ಈಗ ಕಾಂಗ್ರೆಸ್ ಶಾಸಕ
ರಾಜು ಕಾಗೆ ಘರ್ ವಾಪಸ್ ಮಾಡ್ಬೋದಾ ಸರ್? ಈ ಮಾತುಗಳಿಗೆಲ್ಲ ಕೇಳಿದ್ರ?
ಇದು ಘರ ವಾಪಸಿ ಪ್ರಶ್ನೆ ಅಲ್ಲ, ಅಲ್ಲಿ ನಡೆದಂತ ನೈಜ ಘಟನೆಗಳನ್ನ ಹೇಳ್ತಾ ಇದ್ದಾರೆ ಅವರು.
ಸರ್, ಕಾಂಗ್ರೆಸ್ ಶಾಸಕರೇ ಈ ರೀತಿ ಹೇಳ್ತಿದ್ದಾರೆ, ತಮಗೇನಾದ್ರೂ ಅನುದಾನ ಏನೋ ಬರ್ತಿದ್ಯಾ ಹೆಂಗೆ?
ನನ್ನ ಕ್ಷೇತ್ರದಾಗ ನಡೆದಂತ ಎಲ್ಲಾ ಕೆಲಸಗಳು ನನ್ನ ಹಿಂದಿನ ಸರ್ಕಾರನಾಗ ಇದ್ದಂತಹ ಅನುದಾನದಲ್ಲಿ ಮಾಡ್ತಾ ಇದ್ದೀನಿ. ಈ ಸರ್ಕಾರ ಬಂದ ನಂತರ ನಮ್ಮದೇ ಮೂರ್ನೂರ ಐವತ್ತೈದು ಕೋಟಿ ರೂಪಾಯಿ ಅನುದಾನ ವಾಪಸ್ ತಂದಾರ. ಒಂದೂರ ಏಳು ಕೋಟಿ ರೂಪಾಯಿ ಕೆಲಸ ಆಗಿದ್ದು ಅಂದ್ರೆ ಕಾಮಗಾರಿಗೆ ಅನುಮೋದನೆ ಸಿಕ್ಕಿದ್ ನಾಲಾ ನಾಲಾ ಕಾಂಕ್ರೀಟ್ ಅದನ್ನ ಬಿಡ್ರಿ.
ಇನ್ನು ರಾಜ್ಯ ಸರ್ಕಾರ ಭ್ರಷ್ಟಾಚಾರ ತುಂಬಿ ತುಳುಕ್ತಾ ಇದೆ ಅಂತ ಹೇಳಿ ಬೆಳಗಾವಿಯಲ್ಲಿ ಸಂಸದರಾಗಿರುವಂತಹ ಜಗದೀಶ್ ಶೆಟ್ಟರ್ ವಾಗ್ದಾಳಿ ನಡೆಸಿದ್ದಾರೆ. ರಾಜ್ಯ ಸರ್ಕಾರದಲ್ಲಿ ಭ್ರಷ್ಟಾಚಾರ ತುಂಬಿ ತುಳುಕ್ತಾ ಇದೆ. ಬೆಳಗಾವಿಯಲ್ಲಿ ಸಂಸದರಾಗಿರುವಂತಹ ಜಗದೀಶ್ ಶೆಟ್ಟರ್ ಅವರ ಹೇಳಿಕೆ ಇದು. ಕಾಂಗ್ರೆಸ್ ಸರ್ಕಾರದಲ್ಲಿ ಯಾವುದೇ ಅಭಿವೃದ್ಧಿ ಕೆಲಸ ಆಗ್ತಿಲ್ಲ, ಸರ್ಕಾರ ದಿವಾಳಿ ಆಗಿದ್ದು ಆರ್ಥಿಕ ಪರಿಸ್ಥಿತಿ ಚಿಂತಾಜನಕವಾಗಿದೆ. ಕಾಂಗ್ರೆಸ್ನ ಶಾಸಕರೇ ಯಾವುದೇ ಕೆಲಸ ಆಗ್ತಾ ಇಲ್ಲ ಅಂತಿದ್ದಾರೆ. ಆದ್ರೂ ಕೂಡ ಸಿಎಂ ಸಿದ್ದರಾಮಯ್ಯನವರು ಮೂಗಿಗೆ ತುಪ್ಪ ಸವರುವ ಕೆಲಸವನ್ನ ಮಾಡ್ತಾ ಇದ್ದಾರೆ. ಟೆಂಡರ್ ಕರೆದು ವರ್ಕ್ ಆರ್ಡರ್ ಕೊಡೋದಿಲ್ಲ. ಶಾಸಕ ಕಾಗು ರಾಜು ಕಾಗೆ, ಬಿ ಆರ್ ಪಾಟೀಲ್ ಹೇಳಿಕೆ ಸರಿ ಇದೆ. ಸಿದ್ದರಾಮಯ್ಯ ಹಾಗೂ ಡಿ ಕೆ ಶಿವಕುಮಾರ್ ರಾಜೀನಾಮೆ ಕೊಡಬೇಕು ಅಂತ ಹೇಳಿ ಜಗದೀಶ್ ಶೆಟ್ಟರ್ ಅವರ ಆಗ್ರಹ.
ಬಿಜೆಪಿ ಸರ್ಕಾರ ಅಲ್ಲಿಗೆ ಬಹಳ ದೊಡ್ಡ ಪ್ರಮಾಣದಲ್ಲಿ ಭ್ರಷ್ಟಾಚಾರ ನಡೆದಿದೆ.
ಸ್ವಲ್ಪ ಕೆಳಗಿಡೇನಾ
ಅದು ಬಿ ಬಿ ಆರ್ ಪಾಟೀಲ್ರ ಹೇಳಿಕೆ, ಅದು ಸಾಕ್ಷಿ, ಅದು ಅದು ಪೂರಕವಾದಂತ ಸಾಕ್ಷಿ ಪೂರ್ವ ಆಗಿದೆ. ಇನ್ನು ಇವ್ರದ್ದು ಏನದ ರಾಜು ಕಾಗೆ ಅವ್ರದ್ದು ಹೇಳಿಕೆ, ಸರ್ಕಾರದ ಯಾವುದು ಕೆಲಸ ಆಗ್ತಾ ಇಲ್ಲ ಅಂತ ಹೇಳಿ ನಾವೇನು ಪ್ರತಿಪಕ್ಷರು ಪದೇ ಪದೇ ಹೇಳ್ತಾ ಇದ್ದೇವೆ. ಸರ್ಕಾರ ದಿವಾಳಿ ಆಗಿದೆ, ಆರ್ಥಿಕ ಸ್ಥಿತಿ ಬಹಳ ಚಿಂತಾಜನಕಿದೆ, ಅಭಿವೃದ್ಧಿ ಕೆಲಸ ಕಾರ್ಯಗಳು ಯಾವುದೂ ನಡೀತಾ ಇಲ್ಲ. ಹಿಂದೆ ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಇದ್ದಾಗ ಏನು ಮಂಜೂರಾಗಿದಲ್ಲ ಅದೇ ಕೆಲಸ ಇವತ್ತು ನಡೆದಾವ. ಕಾಂಗ್ರೆಸ್ ಶಾಸಕರು ಹೇಳ್ತಾರೆ ಪರ್ಸನಲ್, ನಾವು ಏರ್ಪೋರ್ಟ್ ನಲ್ಲಿ ಮತ್ತೆ ಬೇರೆ ಬೇರೆ ಕಾರ್ಯಕ್ರಮ ಭೇಟಿ ಆದಾಗ ನೇರವಾಗಿ ಅವ್ರು ಹೇಳ್ತಾರೆ ಪರ್ಸನಲಿ, ಇಲ್ರಿ ನಮ್ದು ಯಾವ್ದು ಕೆಲಸ ಆಗಲ್ರಿ, ಸಾಕಾಗಿದ್ರಿ, ಈ ಸರ್ಕಾರ ಬಂದ್ಮೇಲೆ ನಾವು ನಾವು ಆಕ್ಚುಲಿ ನಾವು ಪಾಪ ಮಾಡಿದ್ದೇವೆ ಅಂತ ಹೇಳ್ತಾರ. ಆಡಳಿತ ಪಕ್ಷದಲ್ಲಿ ಇದ್ದು ನಾವು ಇಲ್ಲ, ಪ್ರತಿಪಕ್ಷ ಅನುದಾನ ಇಲ್ಲ ಇಲ್ಲ ಅಲ್ಲ. ಇದು ಒಂದು. ಅದಕ್ಕಾಗಿ ನಾನು ಹೇಳ್ತೀನಿ, ಸಿದ್ದರಾಮಯ್ಯನವರು ಈ ಹಿನ್ನೆಲೆಯಲ್ಲಿ ಅವ್ರ ಹಿಂದೆ ಫಾರ್ಟಿ ಪರ್ಸೆಂಟ್ ಕಮಿಷನ್ ಬಿಜೆಪಿ ಸರ್ಕಾರ ಅಲಿಗೇಷನ್ ಮಾಡಿದ್ರು, ಪ್ರೂವ್ ಮಾಡ್ಲಿಲ್ಲ. ಆದ್ರೆ ಇವತ್ತು ಕಾಂಗ್ರೆಸ್ಸಿನ ಶಾಸಕರ ಹೇಳಿಕೆ ಇವತ್ತು ಪ್ರೂವ್ ಆಗಿದೆ. ಅದಕ್ಕಾಗಿ ನೈತಿಕ ಹೊಣೆ ಹೊತ್ತು ಸಿದ್ದರಾಮಯ್ಯನವರು ಮತ್ತು ಡಿ ಕೆ ಶಿವಕುಮಾರ್ ತಕ್ಷಣವೇ ತಮ್ಮ ಪದಸ್ಥಾನಕ್ಕೆ ರಾಜೀನಾಮೆ ಕೊಡಬೇಕನ್ನುವಂತ ಒತ್ತಾಯವನ್ನು ನಾನು ಮಾಡ್ತೀನಿ. ಬಹಳ ದೊಡ್ಡ ಪ್ರಮಾಣದಲ್ಲಿ ಭ್ರಷ್ಟಾಚಾರ ನಡೆದಿದೆ.
ಸ್ವಲ್ಪ ಕೆಳಗಿಡೇನಾ?
ಅದು ಬಿ ಬಿ ಆರ್ ಪಾಟೀಲ್ರ ಹೇಳಿಕೆ, ಅದು ಸಾಕ್ಷಿ, ಅದು ಅದು ಪೂರಕವಾದಂತ ಸಾಕ್ಷಿ ಪ್ರೂವ್ ಆಗಿದೆ. ಇನ್ನು.
ಜಗದೀಶ್ ಶೆಟ್ಟರ್ ಅವರು ಕೂಡ ಈಗ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ರಿಯಾಕ್ಟ್ ಮಾಡಿರುವಂತದ್ದು. ರಾಜ್ಯ ಸರ್ಕಾರದಲ್ಲಿ ಭ್ರಷ್ಟಾಚಾರ ತುಂಬಿ ತುಳುಕ್ತಾ ಇದೆ, ಯಾವುದೇ ರೀತಿಯ ಅಭಿವೃದ್ಧಿ ಕೆಲಸ ಆಗ್ತಾ ಇಲ್ಲ. ಈಗ ಕಾಂಗ್ರೆಸ್ನ ಶಾಸಕರೇ ಈ ಬಗ್ಗೆ ಆರೋಪವನ್ನ ಮಾಡ್ತಾ ಇದ್ದಾರೆ. ಹೀಗಾಗಿ ಸಿಎಂ ಸಿದ್ದರಾಮಯ್ಯವರು, D C M D K Shivakumar ಅವರು ರಾಜೀನಾಮೆ ಕೊಡಬೇಕು ಅನ್ನೋದು ಜಗದೀಶ್ ಶೆಟ್ಟರ್ ಅವರ ವಾದ. ಇದರ ಜೊತೆಗೆ ನೋಡಿ, ಈ ಹಿಂದೆ ಬಿಜೆಪಿ ಅಧಿಕಾರದಲ್ಲಿದ್ದಂತಹ ಸಂದರ್ಭದಲ್ಲಿ ಇದೇ ಕಾಂಗ್ರೆಸ್ ನಾಯಕರು ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್ ಅವರು ಫಾರ್ಟಿ ಪರ್ಸೆಂಟ್ ಕಮಿಷನ್ ಅಂತ ಆರೋಪ ಮಾಡಿದ್ರು, ಪೇ ಸಿಎಂ ಕ್ಯಾಂಪೇನ್ ಮಾಡಿದ್ರು. ಆದರೆ ಈಗ ಅವರು ಅಧಿಕಾರದಲ್ಲಿದ್ದಾರೆ. ಈಗ ಅವರ ಅಧಿಕಾರದಲ್ಲಿದ್ದಂತಹ ಸಂದರ್ಭದಲ್ಲೇ ಸ್ವತಃ ಅವರದ್ದೇ ಪಕ್ಷದ ನಾಯಕರು, ಅವರದ್ದೇ ಪಕ್ಷದ ಶಾಸಕರು ಭ್ರಷ್ಟಾಚಾರ ನಡೀತಾ ಇದೆ, ಅನುದಾನ ಇಲ್ಲ, ರಾಜೀನಾಮೆ ಕೊಡ್ತೀವಿ ಅನ್ನುವ ರೀತಿಯಲ್ಲಿ ಮಾತನಾಡ್ತಾ ಇರುವಂಥದ್ದು ಬಿಜೆಪಿಗೆ ಅಸ್ತ್ರವಾಗಿದೆ. ಇನ್ನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇದೇ ಬೆಳಗಾವಿಯಲ್ಲಿ ಎಂ ಎಲ್ ಸಿ ಆಗಿರುವಂತಹ ಸಿ ಟಿ ರವಿ ಅವರು ಕೂಡ ರಿಯಾಕ್ಟ್ ಮಾಡಿದ್ದಾರೆ. ಫಸ್ಟ್ ಜಮೀರ್ ಅಹ್ಮದ್ ಖಾನ್ ಅವರ ರಾಜೀನಾಮೆ ಪಡಿಬೇಕು, ಭ್ರಷ್ಟಾಚಾರ ಬಿಟ್ಟು ಕಾಂಗ್ರೆಸ್ ಇಲ್ಲ, ಕಾಂಗ್ರೆಸ್ ಬಿಟ್ಟು ಭ್ರಷ್ಟಾಚಾರ ಇಲ್ಲ. ಸಿ ಟಿ ರವಿ ಅವರ ಹೇಳಿಕೆ ಇದು. ಮೊದಲು ಜಮೀರ್ ರಾಜೀನಾಮೆ ಪಡೆಯಿರಿ, ಸರ್ಕಾರದಲ್ಲಿ ಒಂದೇ ಒಂದು ಪೈಸೆಯ ಕೆಲಸ ಆಗ್ತಾ ಇಲ್ಲ, ಹೇಗೆ ಶಾಸಕ ರಾಜು ಕಾಗೆ ಹೇಳಿದ್ದಾರೆ. ಸಿ ಟಿ ರವಿ ಅವರು ಕೂಡ ವಾಗ್ದಾಳಿ ನಡೆಸಿದ್ದಾರೆ ರಾಜ್ಯ ಸರ್ಕಾರದ ವಿರುದ್ಧ. ಕಾಂಗ್ರೆಸ್ ಬಿಟ್ಟು ಭ್ರಷ್ಟಾಚಾರ ಇಲ್ಲ, ಭ್ರಷ್ಟಾಚಾರವನ್ನ ಬಿಟ್ಟು ಕಾಂಗ್ರೆಸ್ ಇಲ್ಲ, ಸರ್ಕಾರದಲ್ಲಿ ಯಾವುದೇ ರೀತಿಯ ಕೆಲಸ ಆಗ್ತಾ ಇಲ್ಲ ಅನ್ನೋದು ಸಿ ಟಿ ರವಿ ಅವರ ಹೇಳಿಕೆ.
ಕನ್ನಡಿ ಹಿಡಿಬೇಕಾದ ಅವಶ್ಯಕತೆ ಹೇಗಿಲ್ವೋ, ಕಾಂಗ್ರೆಸ್ಗೆ ಮತ್ತು ಕಾಂಗ್ರೆಸ್ನ ಭ್ರಷ್ಟಾಚಾರಕ್ಕೆ ದುರ್ಬೀನು ಹಾಕಿ ನೋಡಬೇಕಾದ ಅವಶ್ಯಕತೆ ಇಲ್ಲ. ಭ್ರಷ್ಟಾಚಾರವನ್ನು ಬಿಟ್ಟು ಕಾಂಗ್ರೆಸ್ ಇಲ್ಲ, ಕಾಂಗ್ರೆಸ್ಸನ್ನು ಬಿಟ್ಟು ಭ್ರಷ್ಟಾಚಾರ ಇಲ್ಲ. ಬಿ ಆರ್ ಪಾಟೀಲ್ ಏನು ಹೇಳಿದರು, ಮನೆಗೆ ಹಣ ಕೊಟ್ಟವ್ರಿಗೆ ಮನೆ ಸಿಗುತ್ತೆ ಅನ್ನೋದು, ಅದು ಅಂಗೈ ಹುಣ್ಣಿನಷ್ಟೇ ಭಾಳ ಸ್ಪಷ್ಟವಾಗಿರೋ ಸಂಗತಿ. ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಬಿ ಆರ್ ಪಾಟೀಲ್ರನ್ನು ಕರೆದು ಮಾತಾಡೋದಲ್ಲ, ಇದು ಖಾಸಗಿ ವಿಷಯ ಅಲ್ಲ. ಇದು ನೀವು ಹಾಲಿ ನ್ಯಾಯಾಧೀಶರ ನೇತೃತ್ವದಲ್ಲಿ ತನಿಖೆ ಮಾಡಿಸಿ, ಅದಕ್ಕೆ ಮುಂಚೆ ಜಮೀರ್ ಅಹಮದ್ ಅವರು ರಾಜೀನಾಮೆ ಪಡೀರಿ. ಮತ್ತು ಬರೀ ಒಂದು ಇಲಾಖೆನಲ್ಲಿ ಮಾತ್ರ ಈ ಭ್ರಷ್ಟಾಚಾರ ಅಲ್ಲ, ಎಲ್ಲ ಇಲಾಖೆಗಳಲ್ಲೂ ಭ್ರಷ್ಟಾಚಾರ ಇದೆ. ಪಂಚ ಗ್ಯಾರಂಟಿ ಕೊಟ್ಟಿದ್ದೀವಿ ಅಂಥೇಳಿ ಅದನ್ನು ಭ್ರಷ್ಟಾಚಾರಕ್ಕೆ ಲೈಸೆನ್ಸು ಅಂತ ಪರಿಗಣಿಸ್ಬಿಟ್ಟಿದ್ದಾರೆ. ನೀವು ಪ್ಲಾನ್ ಸ್ಯಾಂಕ್ಷನ್ ಮಾಡಿಸ್ಕೋಬೇಕು ಅಂದರೂ ಅಡಿಗೆ ನೂರು ರೂಪಾಯಿ ಬೆಂಗಳೂರಿನಲ್ಲಿ ಕೊಡಬೇಕು. ಚೇಂಜ್ ಆಫ್ ಲ್ಯಾಂಡ್ ಯೂಸಿಗೆ ಎಕರೆಗೆ ಇಪ್ಪತ್ತೈದು ಲಕ್ಷ ಫಿಕ್ಸ್ ಮಾಡಿದ್ದಾರೆ. ಅದ್ರ ಬದಲಿಗೆ ಲಂಚದ, ಈ ಮೋಹನ್ ದಾಸ್ ಪೈ ಅವರು ಹೇಳಿದ್ರಲ್ಲ ಹಾಗೆ ಲಂಚದ ರೇಟ್ ಕಾರ್ಡ್ ಹಾಕ್ಬಿಡಿ, ಅದರಲ್ಲಿ ಎಮ್ ಎಲ್ ಎಗಿಷ್ಟು, ಮಂತ್ರಿಗಿಷ್ಟು, ಅಧಿಕಾರಿಗಿಷ್ಟು ಅಂತ ಓಪನ್ ಆಗಿ ಹಾಕ್ಬಿಡಿ. ಆಗ ಲಂಚ ಶಾಸನಬದ್ಧ ಆಗುತ್ತೆ, ಮ್ಯಾಂಡೇಟ್ರಿ ಆಗುತ್ತೆ, ಜನನೂ ಮೆಂಟಲಿ ಫಿಕ್ಸ್ ಆಗ್ತಾರೆ. ಬಡವ ಮನೆ ತಗೋಬೇಕು ಅಂತಂದರೆ, ಓ ನಾನು ಮೂವತ್ತು ಸಾವಿರ ಕೊಟ್ಟರೆ ನನಗೆ ಮನೆ ಅಂತ ಅವ್ನು ಮೆಂಟಲಿ ಫಿಕ್ಸ್ ಆಗ್ತಾನೆ. ಅದನ್ನು ಬಿಟ್ಟು ಲಂಚ ಕೊಟ್ಟವರಿಗೆ ಮಾತ್ರ ಮನೆ ಅನ್ನೋದು ಇದು ಇದಕ್ಕಿಂತ ದೊಡ್ಡ ಪಾಪದ ಕೃತ್ಯ ಇನ್ನೊಂದಿಲ್ಲ. ಹುಣ್ಣಿಗೆ ಕನ್ನಡಿ ಹಿಡಿಬೇಕಾದ ಅವಶ್ಯಕತೆ.
ಒಂದು ಕಡೆ ಕಾಂಗ್ರೆಸ್ ಶಾಸಕರ ಅಸಮಾಧಾನ, ಮತ್ತೊಂದು ಕಡೆ ವಿಪಕ್ಷಗಳ ಟೀಕೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬೆಂಗಳೂರಲ್ಲಿ ಡಿಸಿಎಂ ಡಿ ಕೆ ಶಿವಕುಮಾರ್ ಅವರು ಕೂಡ ರಿಯಾಕ್ಟ್ ಮಾಡಿದ್ದಾರೆ. ವಸತಿ ಯೋಜನೆಯ ಮನೆಯ ಹಂಚಿಕೆಯಲ್ಲಿ ಹಣ ಪಡೆದ ಆರೋಪಕ್ಕೆ ಸಂಬಂಧಪಟ್ಟಂತೆ ಬೆಂಗಳೂರಲ್ಲಿ D C M D K Shivakumar react ಮಾಡಿದ್ದಾರೆ. ಈ ಬಗ್ಗೆ ನಾನು ಎಷ್ಟು ಹೇಳಬೇಕಿತ್ತೋ ಅಷ್ಟು ಹೇಳಿದ್ದೇನೆ. ಮುಂದಿನದ್ದು ಸಿದ್ದರಾಮಯ್ಯ ಮತ್ತು ವಸತಿ ಸಚಿವರು ಕ್ರಮ ಕೈಗೊಳ್ತಾರೆ. ಹಣ ಪಡೆದು ಕಾಮಗಾರಿ ಹಂಚಿಕೆ ಬಗ್ಗೆ ನನಗೆ ಮಾಹಿತಿನೇ ಇಲ್ಲ. D C M D K Shivakumar ಅವರಿಗೆ ಮಾಹಿತಿ ಇರಲ್ಲ ಪಾಪ. ಇತ್ತೀಚಿನ ದಿನಗಳಲ್ಲಿ D C M D K Shivakumar ಅವರನ್ನ ನೀವು ಏನೇ ಕೇಳಿದ್ರೂ ಗೊತ್ತಿಲ್ಲ, ಮಾಹಿತಿ ಇಲ್ಲ, ಇದು ಹೇಳಿಕೆ ಕೊಡ್ತಾ ಇರುವಂಥದ್ದು.
ಬಿ ಆರ್ ಪಾಟೀಲ್ ಅವರು ಕೊಟ್ಟಂತ ಆರೋಪ ಮಾಡಿದಂತ ಕೇಸಲ್ಲಿ ಸರ್, ಅಲ್ಲಿ ಗ್ರಾಮ ಪಂಚಾಯತ್ ಅವರು ಹೇಳ್ತಾ ಇದ್ರೆ ಹೌದು, ಅಧಿಕಾರಿಗಳು ನಮ್ಮ ಹತ್ರ ಹಣ ತಗೊಳ್ತಿರ್ತಾರೆ.
ನೀವು ನೀವು ಹೋಮ್ ನಮ್ಮ ನಾನು ಎಷ್ಟು ಏನ್ ಹೇಳ್ಬೇಕು ಅದು ಕೇಳಿದ್ದೀನಿ.
ಹತ್ತತ್ತು ಸಾವಿರ ಹಣ ತಗೊಂಡಿದ್ರು ಅಂತ ಹೇಳಿದಾರೆ ಸರ್.
ಮಿಕ್ಕಿದ್ದು ಸಿ ಎಂ ಮತ್ತು ಪ್ಲಸ್ ಪ್ಲಾನಿಂಗ್ ಕಮಿಷನ್ ಚೇರ್ಮನ್, C M ಮತ್ತು ಹೌಸಿಂಗ್ ಮಿನಿಸ್ಟರ್.
ಶಾಸಕರ ಗಮನಕ್ಕೆ ಬರದೆ ಅನುದಾನ ತೆಗೆದುಕೊಂಡು ಹೋಗ್ತಾರಂತೆ ಸರ್. ಬೇರೆ ಬೇರೆ ಶಾಸಕರು ಕೂಡ ಆರೋಪ ಮಾಡಿದ್ದಾರೆ. ರಾಜು ಕಾಗೆ ಅವರು ಆರೋಪ ಮಾಡಿದ್ದಾರೆ, ಮೊನ್ನೆ ಬಿ ಆರ್ ಪಾಟೀಲ್ ಆರೋಪ ಮಾಡಿದ್ದಾರೆ. ನಮ್ಗೆ ಗೊತ್ತಿರಲ್ಲ, ಯಾರ್ಯಾರು ಕಮಿಷನ್ ಕೊಟ್ಟು ಹಾಕ್ಸೋ ಬರ್ತಾರೆ.
ನನಗೆ ಯಾರು ಇಲ್ಲಿವರೆಗೂ ನನಗೆ ಮಾಹಿತಿ ಇಲ್ಲ, ನಾನು ವಿಚಾರಿಸಿ ಹೇಳ್ತೀನಿ.
ಬಿ ಆರ್ ಪಾಟೀಲ್ ಅವರು ಕೊಟ್ಟಂತ ಆರೋಪ ಮಾಡಿದಂತ ಕೇಸಲ್ಲಿ ಸರ್, ಅಲ್ಲಿ ಗ್ರಾಮ ಪಂಚಾಯತ್ ಅವರು ಹೇಳ್ತಾ ಇದ್ರೆ ಹೌದು, ಅಧಿಕಾರಿಗಳು ನಮ್ಮ ಹತ್ರ ಹಣ ತಗೊಳ್ತಿರ್ತಾರೆ.
ಇನ್ನು ಮನೆ ಹಂಚಿಕೆಗೆ ಲಂಚ ಪಡೆದ ಆರೋಪಕ್ಕೆ ಸಂಬಂಧಪಟ್ಟಂತೆ ಈಗ ರಾಜ್ಯಪಾಲರಿಗೆ ಸಾಮಾಜಿಕ ಕಾರ್ಯಕರ್ತರಾಗಿರುವಂತಹ ದಿನೇಶ್ ಕಲ್ಲಹಳ್ಳಿಯವರು ಕೂಡ ದೂರನ್ನು ಕೊಟ್ಟಿದ್ದಾರೆ. ವಸತಿ ಯೋಜನೆಯ ಮನೆಯ ಹಂಚಿಕೆಗೆ ಲಂಚ ಪಡೆದ ಆರೋಪಕ್ಕೆ ಸಂಬಂಧಪಟ್ಟಂತೆ ಈಗ ಆಡಿಯೋ ಕೂಡ ವೈರಲ್ ಆಗಿದೆ. ಇದೇ ವಿಚಾರಕ್ಕೆ ಈಗ ರಾಜ್ಯಪಾಲರಿಗೆ ಸಾಮಾಜಿಕ ಕಾರ್ಯಕರ್ತರಾಗಿರುವಂತಹ ದಿನೇಶ್ ಅವರು ದೂರನ್ನ ಕೊಟ್ಟಿದ್ದಾರೆ. ತನಿಖೆಗೆ ಆದೇಶವನ್ನ ಕೊಡಬೇಕು ಅಂತ ಹೇಳಿ ಮನವಿಯನ್ನ ಮಾಡಿಕೊಂಡಿದ್ದಾರೆ. ಬಿ ಆರ್ ಪಾಟೀಲ್ ಹೇಳಿಕೆಯಿಂದಾಗಿ ಭ್ರಷ್ಟಾಚಾರ ಹೊರಬಂದಿದೆ. ಬಡವರಿಗೆ ಹಂಚುವ ಮನೆಗಳಲ್ಲಿ ಹಣ ವಸೂಲಿ ಮಾಡಲಾಗ್ತಾ ಇದೆ. ಬಿ ಆರ್ ಪಾಟೀಲ್ ಅಧಿಕೃತ ಹೇಳಿಕೆಯನ್ನ ಆಧಾರವಾಗಿ ಪರಿಗಣಿಸಬೇಕು. ಕೇವಲ ಒಂದು ಇಲಾಖೆ ಅಥವಾ ನಿರ್ದಿಷ್ಟ ಅಧಿಕಾರಿಗಳ ವೈಫಲ್ಯ ಅದ ಅಲ್ಲ, ಇದು ಇಡೀ ರಾಜ್ಯ ಸರ್ಕಾರದ ವೈಫಲ್ಯ ಅಂತ ಹೇಳಿ ಆರೋಪವನ್ನು ಕೂಡ ಮಾಡಿದ್ದಾರೆ. ಜೊತೆಗೆ ರಾಜ್ಯಪಾಲರು ಕೂಡ ಸುದೀರ್ಘವಾಗಿ ಪತ್ರವನ್ನು ಬರೆದಿದ್ದಾರೆ. ಗಮನಿಸ್ತಾ ಇದ್ದೀರಾ, ರಾಜ್ಯಪಾಲರು ಆದಷ್ಟು ಬೇಗ ಕ್ರಮ ತೆಗೆದುಕೊಳ್ಳಬೇಕು ಅಂತ ಹೇಳಿ ಮನವಿಯನ್ನ ಮಾಡಿಕೊಂಡಿರುವಂಥದ್ದು. ಅಂದರೆ ದೂರು ಸಲ್ಲಿಕೆ ಆಗಿದೆ. ಬಿ ಆರ್ ಪಾಟೀಲ್ ಅವರ ಆಡಿಯೋದಿಂದಾಗಿ ಭ್ರಷ್ಟಾಚಾರ ಹೇಗೆ ನಡೀತಾ ಇದೆ ಅನ್ನೋದು ಬಯಲಾಗಿದೆ. ಇದು ಕೇವಲ ಒಂದು ಇಲಾಖೆಗೆ ಸಂಬಂಧಪಟ್ಟಿದ್ದಲ್ಲ, ಇಡೀ ರಾಜ್ಯ ಸರ್ಕಾರ ಭ್ರಷ್ಟಾಚಾರದಲ್ಲಿ ತೊಡಗಿಕೊಂಡಿದೆ, ವೈಫಲ್ಯ ಆಗಿದೆ, ಅಧಿಕಾರಿಗಳು ಕೂಡ ಕಂಪ್ಲೀಟ್ ಆಗಿ ವಿಫಲರಾಗಿದ್ದಾರೆ. ಹೀಗಾಗಿ ಈ ಪ್ರಕರಣವನ್ನ ತನಿಖೆಗೆ ವಹಿಸಬೇಕು ಅಂತ ಹೇಳಿ ಮನವಿಯನ್ನ ಮಾಡಿಕೊಂಡಿದ್ದಾರೆ.
ಎಸ್, ಈಗಾಗಲೇ ರಾಜ್ಯ ಸರ್ಕಾರದ ವಿರುದ್ಧ ಒಂದು ಕಡೆ ಬಿಜೆಪಿ ನಾಯಕರು, ಜೆಡಿಎಸ್ ನಾಯಕರು ಆರೋಪವನ್ನು ಪಕ್ಕಕ್ಕಿಟ್ಟು ಮಾತನಾಡೋದಾದ್ರೆ ಕಾಂಗ್ರೆಸ್ನ ಶಾಸಕರೇ ಆರೋಪವನ್ನು ಮಾಡ್ತಾ ಇದ್ದಾರೆ. ಗೋಪಾಲ ಗೋಪಾಲಕೃಷ್ಣ ಅವರು ಕೂಡ ರಾಜೀನಾಮೆಯನ್ನು ಒತ್ತಾಯವನ್ನು ಮಾಡಿದ್ದಾರೆ. ರಾಜು ಕಾಗೆ ಅವರು ಕೂಡ ಈಗ ರಾಜೀನಾಮೆ ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಸೊ ಹೀಗಾಗಿ ಸರ್ಕಾರಕ್ಕೆ ಮುಜುಗರ. ಇದರ ನಡುವೆ ಆಡಿಯೋ ಬಗ್ಗೆ, ಬಿ ಆರ್ ಪಾಟೀಲ್ರ ಆಡಿಯೋ ಬಗ್ಗೆ ಕೂಡ ಒಂದು ದೂರು ಕೂಡ ಸಲ್ಲಿಕೆ ಆಗಿರುವಂಥದ್ದು. ಸಾಮಾಜಿಕ ಕಾರ್ಯಕರ್ತರಾಗಿರುವಂಥ ದಿನೇಶ್ ಕಲ್ಲಹಳೆಯವರು ರಾಜ್ಯಪಾಲರಿಗೆ ದೂರನ್ನು ಸಲ್ಲಿಕೆ ಮಾಡಿದ್ದಾರೆ. ಆದಷ್ಟು ಬೇಗ ಕ್ರಮ ತೆಗೆದುಕೊಳ್ಳಬೇಕು ಅಂತ ಒತ್ತಾಯವನ್ನು ಮಾಡಿದ್ದಾರೆ. ಇನ್ನು ರಾಜು ಕಾಗೆಗೆ ಮಾತ್ರ ಅಲ್ಲ, ಕಾಂಗ್ರೆಸ್ನಲ್ಲಿ ಹಲವರಿಗೆ ಅಸಮಾಧಾನ ಇದೆ ಅಂತ ಹೇಳಿ ಬಿ ಎಸ್ ಯಡಿಯೂರಪ್ಪನವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಕೇವಲ ರಾಜು ಕಾಗೆಗೆ ಮಾತ್ರ ಅಲ್ಲ, ಕಾಂಗ್ರೆಸ್ನಲ್ಲಿ ಹಲವರಿಗೆ ಅಸಮಾಧಾನ ಇದೆ. ಹಲವು ನಾಯಕರು ಸರ್ಕಾರದ ಮೇಲೆ ಗರಂ ಆಗಿದ್ದಾರೆ ಹೀಗಂತ ಹೇಳಿಕೆ ಕೊಟ್ಟಿರುವಂಥದ್ದು ಬೆಂಗಳೂರಲ್ಲಿ ಮಾಜಿ ಸಿಎಂ ಬಿ ಎಸ್ ಯಡಿಯೂರಪ್ಪನವರು. ಮುಂದೆಯೂ ಕೂಡ ಹಲವು ಶಾಸಕರು ಮಾತನಾಡ್ತಾರೆ, ಬಿ ಎಸ್ ಯಡಿಯೂರಪ್ಪನವರ ಹೇಳಿಕೆ.
ರಾಜ್ಯದಲ್ಲಿ ನಡೀತಾ ಇರುವಂಥ ಭ್ರಷ್ಟಾಚಾರದ ಹಗರಣಗಳು, ವರ್ಗಾವಣೆ ದಂಧೆ, ಸ್ವತಃ ಬಿ ಆರ್ ಪಾಟೀಲ್ ಅವರೇನೆ ಮನೆಗಳನ್ನು ಬಡವರು ಪಡೆಯಬೇಕಾದ್ರೆ ದುಡ್ಡು ಕೊಡೋದಕ್ಕೆ ಆಗೋಲ್ಲ ಅನ್ನುವಂಥ ಗುರುತರವಾದಂಥ ಆರೋಪ. ಇವತ್ತು ಬಿ ಆರ್ ಪಾಟೀಲ್ನ ಕರೆಸಿ ಅವರ ಬಾಯನ್ನು ಮುಚ್ಚುವಂಥ ಪ್ರಯತ್ನ ಈ ಮುಖ್ಯಮಂತ್ರಿ ಮಾಡೋಕೆ ಹೊರಟಿದ್ದಾರೆ. ಸೊ ಅದಕ್ಕೋಸ್ಕರ ಇದೆಲ್ಲ ಸಂಗತಿಗಳನ್ನು ರಾಜ್ಯದ ಮನೆ ಮನೆಗಳಿಗೆ ತಲುಪಿಸುವಂಥದ್ದು ನಮ್ಮ ಜವಾಬ್ದಾರಿ ಅನ್ನೋದು ಈ ಬಗ್ಗೆ ಚರ್ಚೆಯಾಗಿದೆ. ಮೋಹನ್ ದಾಸ್ ಪೈ ಅಂತವರೇ ಪ್ರಾಮಾಣಿಕವಾಗಿ ಸತ್ಯ ಮಾತಾಡೋಕ್ಕೆ ಅವಕಾಶ ಇಲ್ಲ, ಅವ್ರ ಮೇಲೆ ಬೇರೆ ಬೇರೆ ಕಾರಣ ಹೇಳಿ ಎಫ್ ಐ ಆರ್ ಆಗ್ತವೆ ಅಂತ ಹೇಳಿದ್ರೆ ಇದನ್ನು ಖಂಡಿಸ್ತೇನೆ. ತಕ್ಷಣ ಮೋಹನ್ ದಾಸ್ ಪೈ ಮೇಲೆ ಹಾಕಿರುವಂಥ ಎಫ್ ಐ ಆರ್ ಅನ್ನು ವಾಪಸ್ ತಗೊಳ್ಬೇಕು. ಮತ್ತೆ ಈ ಮಾಡಿದ ಅಕ್ಷಮ್ಯ ಅಪರಾಧಕ್ಕೆ ಮುಖ್ಯಮಂತ್ರಿಗಳಿಗೆ ಕ್ಷಮಾಪಣೆಯನ್ನು ಕೇಳಬೇಕು ಅಂತ ಒತ್ತಾಯ ಮಾಡ್ತೇನೆ. ಮತ್ತೆ ನಾವು ರಾಜ್ಯದ ಉದ್ದಗಲಕ್ಕೆ ನಮ್ಮ ಪ್ರವಾಸ ಇನ್ನೊಂದು ಮೂರ್ನಾಲ್ಕು ದಿವಸ ನಾನು ಪ್ರಾರಂಭ ಮಾಡ್ತಾ ಇದ್ದೇನೆ.
ಮತ್ತಷ್ಟು ಸುದ್ದಿ ಸಣ್ಣ ಬ್ರೇಕ್ನ ನಂತರ.
One-stop solution for all electrical services. We undertake all kinds of BESCOM licensing, inspectorate licensing, solar licensing, government electrical projects, A M Cs of transformers, D G sets, lifts, H T yard, M E P projects, solar power projects, residential layout poles and U G electrification works, street light, L T and H T electrical works on a turnkey or individual basis. Discover the app that makes life easier.
Our office address: first floor, number twenty-six, beside Metro Station, Sandal Soap Factory, Suburb, Rajajinagar, Bengaluru, Karnataka, five six zero zero five five. Our website, hello power dot in. Mail I D, reaches at the rate of hello power dot in. Office number zero eight zero two three three two two six six nine. Customer care number one eight zero zero five six nine two two seven seven.
Reels ಮೂಲಕವೇ ಪಡ್ಡೆ ಹುಡುಗರ ನಿದ್ದೆ ಕದಿಯುತ್ತಿದ್ದಳು ಸುಂದರಿ.
ಕಣ್ಣಿಗಣ್ಣೆ ಬಿಟ್ಕಣ್ಣಿಂದೆ ಜಪ ಮಾಡ್ಕೊಂಡ್ ಕುಂತವ್ರು ನೋಡಿ ಶೇಷಮ್ಮ.
ಆ ಕ್ಯೂಟ್ ಬ್ಯೂಟಿ ಹತ್ಯೆಗೆ ಬರ್ದಿದ್ರು ನಕ್ಷೆ, ಸದ್ದಿಲ್ಲದೆ ಮುಗಿದಿತ್ತು ಕತೆ. ಕಾರಿನಲ್ಲಿತ್ತು ಕೊಳೆತ ಶವ, ಸಿಸಿಟಿವಿಯಲ್ಲಿ ಸಿಕ್ಕಿತ್ತು ಸಾಕ್ಷ್ಯ. ಕಾರಣವೇನು? ಇನ್ಸ್ಟಾ ಸುಂದರಿಯನ್ನ ಕೊಂದು ದೇಶ ಬಿಟ್ಟಿದ್ದ ಹಂತಕ ಯಾರು ಗೊತ್ತಾ? ಸುಂದರಿ ಸಾವಿನ ಸುತ್ತ. ಸಂಜೆ ನಾಲ್ಕು ಇಪ್ಪತ್ತೇಳಕ್ಕೆ. Welcome back. ಇನ್ನು ಮಾಜಿ ಸಂಸದರಾಗಿರುವಂತಹ ಡಿ ಕೆ ಸುರೇಶ್ ಅವರು ಇವತ್ತು ಇಡಿ ವಿಚಾರಣೆಗೆ ಹಾಜರಾಗಿದ್ರು. ಡಿ ಕೆ ಸುರೇಶ್ ಹೆಸರನ್ನ ಹೇಳಿ ಐಶ್ವರ್ಯ ಗೌಡ ವಂಚನೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಒಂದೂವರೆ ಗಂಟೆಯಿಂದ ಡಿ ಕೆ ಸುರೇಶ್ ಅವರ ವಿಚಾರಣೆ ಆಗ್ತಾ ಇದೆ. ಬೆಳಗ್ಗೆ ಹನ್ನೊಂದು ಮೂವತ್ತಕ್ಕೆ ವಿಚಾರಣೆಗೆ ಹಾಜರಾಗಿದ್ರು ಡಿ ಕೆ ಸುರೇಶ್ ಅವರು. ಐಶ್ವರ್ಯ ಗೌಡಗೆ ಹಣ ವರ್ಗಾವಣೆ ಸಂಬಂಧ ಪ್ರಶ್ನೆಗಳನ್ನ ಕೇಳ್ತಾ ಇದ್ದಾರೆ. ಐಶ್ವರ್ಯ ಗೌಡ ಅಕೌಂಟ್ನಿಂದ ಎಪ್ಪತ್ತು ಕೋಟಿ ಹಣ ವಹಿವಾಟು ಆಗಿದೆ. ತನ್ನ ಬ್ಯಾಂಕ್ ಡೀಟೇಲ್ಸ್ ತಂದಿರುವಂತಹ ಮಾಜಿ ಸಂಸದರು ನೋಡಿ ಡೀಟೇಲ್ಸ್ ಅನ್ನ ತಂದಿದ್ದಾರೆ. ದಾಖಲೆಗಳ ಪರಿಶೀಲನೆ ನಡೆಸ್ತಾ ಇದ್ದಾರೆ ಅಧಿಕಾರಿಗಳು. ಡಿ ಕೆ ಸುರೇಶ್ ಅವರ ಹೆಸರೇಳಿ ಐಶ್ವರ್ಯ ಗೌಡ ವಂಚನೆ ಮಾಡಿದ್ದಾರೆ ಅನ್ನುವ ಆರೋಪ ಮತ್ತು ಪ್ರಕರಣ. ಇದೇ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇಡಿ ಅಧಿಕಾರಿಗಳು ಡಿ ಕೆ ಸುರೇಶ್ ಅವರಿಗೆ ಸಮನ್ಸ್ ಅನ್ನ ಜಾರಿ ಮಾಡಿದ್ರು, ವಿಚಾರಣೆಗೆ ಹಾಜರಾಗಿ ಅಂತ ಹೇಳಿ. ಸೊ ಇವತ್ತು ಹಾಜರಾಗಿದ್ರು ನೋಡಿ, ಗಮನಿಸ್ತಾ ಇದ್ರಲ್ವಾ. ಬೆಳಗ್ಗೆ ಹನ್ನೊಂದು ಮೂವತ್ತರ ಸುಮಾರಿಗೆ ಡಿ ಕೆ ಸುರೇಶ್ ಅವರು ಇಡಿ ಕಚೇರಿಗೆ ಹೋದ್ರು. ಆಲ್ಮೋಸ್ಟ್ ಈಗ ವಿಚಾರಣೆ ಕೂಡ ಮುಂದುವರಿತಾ ಇದೆ ಅಂತ ಗೊತ್ತಾಗ್ತಾ ಇರುವಂಥದ್ದು. ಹಾಗಾದ್ರೆ ಏನೆಲ್ಲ ಪ್ರಶ್ನೆಗಳನ್ನ ಕೇಳ್ತಾ ಇದ್ದಾರೆ ಅಂತ ಹೇಳಿದ್ರೆ, ಐಶ್ವರ್ಯ ಗೌಡಗೂ ಡಿ ಕೆ ಸುರೇಶ್ಗೂ ಏನಾದರೂ ಸಂಬಂಧ ಇದೆಯಾ? ನಿಮ್ಮ ಹೆಸರನ್ನ ಉಲ್ಲೇಖ ಮಾಡಿದ್ದಾರೆ, ಬಳಸಿದ್ದಾರೆ, ಹಾಗಾದ್ರೆ ಯಾವ ರೀತಿಯ ಲಿಂಕ್ ಇದೆ? ಸಂಬಂಧ ಇದ್ರೆ ಯಾವ ರೀತಿಯ ಸಂಬಂಧ? ವ್ಯವಹಾರಿಕ ಸಂಬಂಧ ಏನಾದರೂ ಇದೆಯಾ? ನೀವೇನಾದರೂ ಹಣ ಕೊಟ್ಟಿದ್ರಾ? ವ್ಯಾಪಾರ ವಹಿವಾಟು ಏನಾದರೂ ಆಗಿತ್ತಾ ನಿಮ್ಮ ನಡುವೆ?
ಅನ್ನುವ ಪ್ರಶ್ನೆಗಳನ್ನು ಕೇಳ್ತಾ ಇದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಡಿ ಕೆ ಸುರೇಶ್ ಅವರು ಕೂಡ ಒಂದಿಷ್ಟು ಮಾಹಿತಿಯನ್ನು ಕೊಡ್ತಾ ಇದ್ದಾರೆ. ಜೊತೆಗೆ ತಮ್ಮ ಬ್ಯಾಂಕ್ ಡೀಟೇಲ್ಸ್ ಅನ್ನು ಕೂಡ ತಂದಿದ್ದಾರಂತೆ ಡಿ ಕೆ ಸುರೇಶ್ ಅವರು, ಅದನ್ನು ಕೂಡ ತೋರಿಸ್ತಾ ಇದ್ದಾರೆ. ಈಗ ದಾಖಲೆಯನ್ನು ಕೂಡ ಪರಿಶೀಲನೆ ಮಾಡ್ತಾ ಇರುವಂಥದ್ದು. ಅಂದರೆ ಇಡೀ ಪ್ರಕರಣ ಇಷ್ಟೊಂದು ಹೈಪ್ ಪಡೆದುಕೊಳ್ಳಿಕ್ಕೆ ಕಾರಣ ಡಿ ಕೆ ಸುರೇಶ್ ಅವರ ಹೆಸರು ಪ್ರಸ್ತಾಪ ಆಗಿರುವ ಕಾರಣಕ್ಕಾಗಿ. ಸೊ ಈಗ ಅವರು ವಿಚಾರಣೆಗೆ ಹಾಜರಾಗಿದ್ದಾರೆ. ಮತ್ತೊಂದು ಕಡೆ ಇರಾನ್ ಮೇಲೆ ಇಸ್ರೇಲ್ ಮತ್ತೆ ಭೀಕರವಾಗಿ ದಾಳಿ ನಡೆಸ್ತಾನೇ ಇದೆ. ಇರಾನ್ನ ಆರು ವಾಯುನೆಲೆ ವಾಯುನೆಲೆಗಳನ್ನು ಗುರಿಯಾಗಿಸಿಕೊಂಡು ದಾಳಿ ನಡೆಸ್ತಾ ಇದೆ. ಇರಾನ್ ಇಸ್ರೇಲ್ ನಡುವೆ ಸಂಘರ್ಷ ಮುಂದುವರೆದಿದೆ. ಈಗಾಗಲೇ ಇರಾನ್ ದಾಳಿಯನ್ನ ಮುಂದುವರೆಸಿದರೆ ಮತ್ತೊಂದು ಕಡೆ ಈಗ ಇಸ್ರೇಲ್ ಕೂಡ ಇರಾನ್ನ ಹದಿನೈದು ವಿಮಾನಗಳ ಮೇಲೆ ಡೆಡ್ಲಿ ದಾಳಿಯನ್ನು ನಡೆಸಿದೆ. ಇರಾನ್ನ ಅತ್ಯಾಧುನಿಕ ಫೈಟರ್ ಜೆಟ್ ಉಡೀಸಾಗಿದೆ. ಇದರ ಬಗ್ಗೆ ಒಂದು ಪ್ರೆಸ್ ರಿಲೀಸ್ ಕೂಡ ಬಂದಿರುವಂಥದ್ದು. I D ಎಫ್ನಿಂದ F fourteen S, F five six, A H one S ಜೆಟ್ಗಳು ಧ್ವಂಸವಾಗಿರುವಂಥದ್ದು. ಇರಾನ್ನ ರನ್ವೇ ಬಂಕರ್ಗಳ ಮೇಲೆ ದಾಳಿಯಾಗಿದೆ. ಇಸ್ರೇಲ್ ಕೂಡ ಪ್ರತಿದಾಳಿಯನ್ನು ನಡೆಸ್ತಾ ಇದೆ. ಇಸ್ರೇಲ್ ಮುಖ್ಯವಾಗಿ ಇರಾನ್ನ ಈ ವಾಯುನೆಲೆಗಳನ್ನು ಗುರಿಯಾಗಿಸಿಕೊಂಡು ದಾಳಿ ಮಾಡ್ತಾ ಇದೆ. ಈಗಾಗಲೇ ಈ ಫೈಟರ್ ಜೆಟ್ಗಳನ್ನು ಕೂಡ ಉಡೀಸ್ ಮಾಡಿ ನೋಡಿ, ಗಮನಿಸ್ತಾ ಇದ್ರಲ್ವಾ, ಇದು ದೃಶ್ಯಾವಳಿಯನ್ನು ಕೂಡ ರಿಲೀಸ್ ಮಾಡಿರುವಂಥದ್ದು. ಮತ್ತೊಂದು ಕಡೆ ಇರಾನ್ ಕೂಡ ಈಗ ಅಮೆರಿಕದ ಸೇನಾ ನೆಲೆಗಳ ಮೇಲೆ ದಾಳಿ ಮಾಡಲಿಕ್ಕೆ ಪ್ಲಾನ್ ಅನ್ನ ಹಾಕೊಂಡಿದೆಯಂತೆ. ಇರಾಕ್ ಮತ್ತು ಸಿರಿಯಾದಲ್ಲಿರುವಂಥ ಅಮೆರಿಕದ ಸೇನಾ ನೆಲೆಗಳನ್ನು ಉಡೀಸ್ ಮಾಡಲಿಕ್ಕೆ ಪ್ಲಾನ್ ಅನ್ನ ರೂಪಿಸಿದೆ ಅಂತ ಗೊತ್ತಾಗ್ತಾ ಇದೆ. ಇರಾನ್ ಬೆಂಬಲಿತ ಮಿಲಿಟಿಯಾ ಸಂಘಟನೆ ಪ್ಲಾನ್ ಅನ್ನ ರೂಪಿಸಿರುವಂಥದ್ದು. ಪರಮಾಣು ಕೇಂದ್ರದ ಮೇಲಿನ ದಾಳಿಗೆ ಪ್ರತೀಕಾರವಾಗಿ ಈ ದಾಳಿ ನಡೆಸಬೇಕು ಅಂತ ಹೇಳಿ ಪ್ಲಾನ್ ಅನ್ನ ಹಾಕೊಂಡಿದೆ. ಅಮೆರಿಕದ ಪ್ರಜೆಗಳ ಮೇಲೆ ದಾಳಿಗೂ ಕೂಡ ಸಂಚನ್ನು ರೂಪಿಸಿರುವ ಸಾಧ್ಯತೆ ಇರುವಂಥದ್ದು. ಅಲ್ ಅಸಾದ್ ಮತ್ತು ಅರ್ಬಿಲ್ ವಾಯು ನೆಲೆಗಳು ಟಾರ್ಗೆಟ್ ಆಗಿದೆ. ನೋಡಿ, ಒಂದು ಕಡೆ ಇರಾನ್ ಮೇಲೆ ಅಮೆರಿಕ ದಾಳಿ ಮಾಡ್ತು ಪರಮಾಣು ಸ್ಥಾವರಗಳ ಮೇಲೆ. ಅದಾದ ಬಳಿಕ ಇರಾನ್ ಕೂಡ ಪ್ರತಿ ದಾಳಿಯನ್ನು ನಡೆಸಿದೆ ಇಸ್ರೇಲ್ ಮೇಲೆ. ಬಟ್ ಇದರ ನಡುವೆ ಆ ಇರಾನ್ ಸುತ್ತಮುತ್ತ ಅಮೆರಿಕದ ವಾಯುನೆಲೆಗಳಿರುವಂಥದ್ದು ಮತ್ತು ಸೇನಾ ಕ್ಯಾಂಪ್ಗಳು ಕೂಡ ಇದೆ. ಈಗ ಆ ಸೇನಾ ಕ್ಯಾಂಪ್ಗಳನ್ನು ಗುರಿಯಾಗಿಸಿಕೊಂಡು ದಾಳಿ ಮಾಡ್ತೀವಿ, ದಾಳಿ ಮಾಡಬೇಕು ಅಂತ ಹೇಳಿ ಇರಾನ್ ಬೆಂಬಲಿತ ಒಂದಿಷ್ಟು ಸಂಘಟನೆಗಳು ಕೂಡ ಮುಂದಾಗಿರುವಂಥದ್ದು. ನಿನ್ನೆ ಅಷ್ಟೇ ಹೌತಿ ಸಂಘಟನೆ ಅಂದರೆ ಹೌತಿಯ ಬಂಡುಕೋರರು ಕೂಡ ಬೆಂಬಲವನ್ನು ಸೂಚಿಸಿದ್ರು. ನಾವು ಪಾಕಿಸ್ತಾನವನ್ನು ಟಾರ್ಗೆಟ್ ಮಾಡ್ತೀವಿ, ಪಾಕಿಸ್ತಾನರನ್ನು ಟಾರ್ಗೆಟ್ ಮಾಡ್ತೀವಿ ಅಂತ ಹೇಳಿಕೆಯನ್ನು ಕೊಟ್ಟಿದ್ರು. ಅದೇ ರೀತಿಯಾಗಿ ಈಗ ಮತ್ತೊಂದು ಸಂಘಟನೆ ಅಮೆರಿಕ ವಿರುದ್ಧ ಕಿಡಿಕಾರಿದೆ.
ಇದರ ನಡುವೆ ಇರಾನ್ನಲ್ಲಿರುವಂತಹ ಸರ್ವೋಚ್ಚ ನಾಯಕ ಖಮೇನಿ ಎಲ್ಲಿದ್ದಾರೆ ಅನ್ನುವ ಪ್ರಶ್ನೆ ಇದೆ. ಇದರ ಜೊತೆಗೆ ಯಾವುದೇ ರೀತಿಯ ಎಲೆಕ್ಟ್ರಾನಿಕ್ ಸಂವಹನ ಇಲ್ಲದೆ ಬಂಕರ್ನಲ್ಲಿ ವಾಸ ಮಾಡ್ತಾ ಇದ್ದಾನೆ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ಇಸ್ರೇಲ್ ಮತ್ತೆ ಅಮೆರಿಕದ ಟಾರ್ಗೆಟ್ ಈಗ ಇರಾನ್ ದೇಶದ ಸರ್ವೋಚ್ಚ ನಾಯಕನಾಗಿರುವಂತಹ ಖಮೇನಿ, ಈತನನ್ನ ಉಡೀಸ್ ಮಾಡಿದ್ರೆ ಎಲ್ಲವೂ ಕೂಡ ಸರಿ ಹೋಗುತ್ತೆ ಅಂತ ಹೇಳಿರುವಂಥದ್ದು. ಈಗ ಜೀವ ಭಯ ಇರುವಂತಹ ಖಮೇನಿ ಬಂಕರ್ನಲ್ಲಿ ವಾಸ ಮಾಡ್ತಾ ಇದ್ದಾರೆ ಅಂತ ಗೊತ್ತಾಗ್ತಾ ಇದೆ. ಕೇವಲ ಲಿಖಿತ ರೂಪದಲ್ಲಿ ಮಾತ್ರ ಸಂದೇಶವನ್ನ ರವಾನೆ ಮಾಡ್ತಾ ಇದ್ದಾರೆ ಅಂತ ಗೊತ್ತಾಗ್ತಾ ಇರುವಂಥದ್ದು. ಕೇವಲ ಪತ್ರಗಳ ಮುಖೇನ ಅವರು ಸಂವಹನ ಮಾಡ್ತಾ ಇದ್ದಾರೆ. ಇದ್ರ ಜೊತೆಗೆ ಕೇವಲ ಟ್ವಿಟ್ಟರಲ್ಲಿ ಮಾತ್ರ ಆಕ್ಟಿವ್ ಆಗಿದ್ದಾರೆ ಅಂತ ಕೂಡ ಗೊತ್ತಾಗ್ತಾ ಇರುವಂಥದ್ದು. ಇದಾಗಿತ್ತು ಈವರೆಗಿನ ಸುದ್ದಿ. ನೋಡ್ತಾ ಇರಿ ಅಶ್ವವೇಗ ನ್ಯೂಸ್, ಇದು ಸತ್ಯಾನ್ವೇಷಣೆಯ ಓಟದಲ್ಲಿ.